ನಮಸ್ಕಾರ ಅಣ್ಣ ಎಲ್ಲಾರ್ಗು, ಶುಭ ಮಂಗಳವಾರ. ಬನ್ನಿ, ಯಶವಂತಪುರ ಅಪ್ ಅಂಡ್ ಡೌನ್ ಬಾಡಿಗೆ ಇದೆ, ಹೋಗ್ಬಿಟ್ಟು ಬರವ.
ಇದ್ರೆ ಲೈಕ್ ಮಾಡ್ಬೋದು, ಕಷ್ಟ ಆದ್ರೆ ತಳ್ತಾ ಇರ್ಬೋದು ಮುಂದಕ್ಕೆ.
ಕಸ್ಟಮರ್ನ ಕರ್ಕೊಬಂದು ಬಿಟ್ಟಿದ್ದೀನಿ. 2 ಅವರ್ 3 ಅವರ್ ಆಗುತ್ತೆ ಅಂತ ಹೇಳೋರೆ. ಒಂದು ಟೈಮ್ ಪಾಸ್ ಮಾಡ್ಬೇಕು, ಇಲ್ಲ ಬಾಡಿಗೆ ಓಡಿಸ್ಬೇಕು. ಫಸ್ಟ್ ನಾಷ್ಟ ಮಾಡ್ಬಿಡೋಣ ಗುರು. ನಾಷ್ಟ 3 ಇಡ್ಲಿ ತಿನ್ಕೊಂಡು ಇಲ್ಲಿಂದ ನಮ್ ಜರ್ನಿ ಸ್ಟಾರ್ಟ್.
ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇಷ್ಟ ಇದ್ರೆ ನೋಡಿ, ಇಲ್ಲ ಅಂದ್ರೆ ತಳ್ಳಿ.
ಅಷ್ಟೇ.
ಅಣ್ಣ, ನಮ್ದು ರಾಯಚೂರು.
ಆಫ್ಟರ್ ಆಲ್ ಆಟೋ ಡ್ರೈವರಾ? ಅಣ್ಣ, ನಿಮ್ಮ ಹೆಸರು?
ನನ್ನ ಹೆಸರು ಕಾಂತ ಅಂತ ಬ್ರೋ.
ಕಾಂತ.
ಹೌದು,
ಇಸ್ಕಾನ್ ಟೆಂಪಲ್ ಹತ್ರ ಇರೋದಾ?
ಇಸ್ಕಾನ್ ಟೆಂಪಲ್ ಹತ್ರ ನಿಮ್ಮ ಮನೆ, ಅಲ್ಲೇ ದೋಬಿಘಾಟು.
ಹಾ, ಎಷ್ಟ್ ದಿನ ಆಯ್ತು ಐಫೋನ್ ತಗೊಂಡು?
ಆಯ್ತು ಬ್ರೋ, ಒಂದ್ ವರ್ಷ ಆಯ್ತು.
ಹೌದಾ, ಚೆನ್ನಾಗಿದೆ ಅಲ್ಲ ಅಣ್ಣ ಯೂಸ್ ಮಾಡಕ್ಕೆ?
ಸೂಪರ್ ಆಗಿದೆ ಬ್ರೋ ಯೂಸ್ ಮಾಡಕ್ಕೆ.
ಓಲಾ ಉಬರ್ ಓಡ್ಸಕ್ಕಾದ್ರೆ ಓಡಿಸ್ಬಿಡ್ಬೋದಲ್ಲ
ಓಲಾ ಉಬರ್ ಹಾಕೊಂಡಾಗಿದ್ದೀರ, ನಾವ್ ಹೆಂಗೋ ಇರ್ತಿದ್ವಿ ಇದ್ರಲ್ಲಿ. ಓಲಾ ಉಬರ್ ಎಲ್ಲ ಹೊಡೆಯಕ್ಕಾಗಲ್ಲ ಬ್ರೋ ಇದ್ರಲ್ಲಿ.
ಪರ್ಸನಲ್ ಯೂಸ್ಗೆ.
ಪರ್ಸನಲ್ ಯೂಸ್ ಅಷ್ಟೇ.
ನೀವು ಕೂಡ ಕಾಂಟೆಂಟ್ ಮಾಡ್ತೀರಾ?
ಓಲಾ ಉಬರ್ ಹೊಡೆಯಕ್ಕೆ ಇಲ್ಲಿದೆ ಸ್ಯಾಮ್ಸಂಗ್.
ಹಾ ಹಾ ಹಾ.
ಮಾಡ್ತೀವಿ, ಪರವಾಗಿ ಸುಮಾರಕ್ಕೆ ಮಾಡ್ತೀವಿ ಬ್ರೋ, ಅಷ್ಟೊಂದು ಮಾಡಲ್ಲ.
ಎಲ್ಲ ಐಡಿ ತೋರಿಸಿ ನಿಮ್ದ ಇದು.
ನಮ್ಮ ಹುಡುಗನ ನೇಮಲ್ಲಿ
ಓಕೆ, ನೋಡಿದೀನಿ ಇದು ಯಾವ್ದು.
ಎರಡು ಎರಡು
ಓಕೆ ಓಕೆ, ಮಾಡ್ತಾ ಇದ್ದಾರೆ. ಇದು ಇನ್ನೊಂದು ಐಡಿ, ಇದೊಂದು ಐಡಿ. ಓಕೆ, ಆದಷ್ಟು ನೋಡ್ರಿ, ಕಾಂಟೆಂಟ್ ಡ್ರೈವರ್ಗಳು ಕೂಡ ಏನೋ ಒಂದ್ ಮಾಡೋಣ ಅಂತ ಐಫೋನ್ ಎಲ್ಲ ತಗೊಂಡು ಏನೋ ಒಂದು ಹೆಸರು ಮಾಡ್ಬೇಕು ಅಂತಾನೋ, ಇಲ್ಲ ಒಂದ್ 4 ಜನಕ್ಕೆ ಪರಿಚಯ ಆಗ್ಬೇಕು ಅಂತಾನೋ, ಇಲ್ಲ ನಾವು ಒಂದು ಯೂಟ್ಯೂಬ್ ಚಾನಲ್ ಓಪನ್ ಮಾಡ್ಕೊಂಡು ಏನೋ ಒಂದ್ ಮಾಡೋಣ ಅಂತಾನೋ ಮಾಡ್ತಾ ಇದಾರೆ.
ಏನೋ ಮಾಡ್ತಾ ಇದ್ದೀರಿ,
ಎಲ್ಲಾರು ಫಾಲೋ ಮಾಡಿ, ಸಪೋರ್ಟ್ ಮಾಡಿ.
ಮಾಡ್ತಾ ಇದ್ದೀರಿ.
ಅಣ್ಣ ನೋಡಿ, ಇನ್ಸ್ಟಾಗ್ರಾಮ್ ಅಲ್ಲಿ ಆಗ್ಲಿ, ಯೂಟ್ಯೂಬ್ ಅಲ್ಲಿ ಆಗ್ಲಿ, ಎಲ್ಲೇ ಆಗ್ಲಿ ಎಲ್ಲಾರು ಅಂತಾರೆ ಲೈಕ್ಸು ಕಮೆಂಟ್ಸು ವ್ಯೂಸ್ಗೋಸ್ಕರ ಮಾಡ್ತಾರೆ ಮಾಡ್ತಾರೆ ಅಂತ. ಅಣ್ಣ ಎಡಿಟ್ ಏನಾರ ಮಾಡ್ತೀರಾ ಅಣ್ಣ ವಿಡಿಯೋನ?
ಹಾ ಅಣ್ಣ, ಎಡಿಟ್ ನನಗೆ ಮಾಡಕ್ ಬರಲ್ಲ ಅಣ್ಣ,
ನೋ ಕಮೆಂಟ್ಸ್ ನೋ ಲೈಕ್ಸ್, ಸುಮ್ನೆ ಮಾಡ್ಬೇಕು ಹಾಕ್ಬೇಕು, ಜನಕ್ಕೆ ಏನೋ ಒಂದ್ ವಿಷಯ ತಿಳಿಸ್ಬೇಕು ಅಂತ ಹಾಕ್ತೀವಿ.
ಅಷ್ಟೇ ತಿಳಿಸ್ಬೇಕು, ಹಾಕ್ತೀರಿ,
ಲೈಕ್ ಮಾಡೋದು, ಕಮೆಂಟ್ ಮಾಡೋದು, ಇಷ್ಟಪಡೋದು, ಬಿಡೋದು ಅವ್ರಿಗೆ ಬಿಟ್ಟಿದ್ದು.
ಅವ್ರಿಗೆ ಬಿಟ್ಟಿದ್ದು.
ನೋಡಿದ್ದೆ ಫುಲ್ ಖುಷಿ ಆಗ್ಬಿಡ ನನ್ನ ನೋಡ್ತಾರೆ, ಆಟೋ ನೋಡ್ತಾರೆ.
ಫಸ್ಟ್ ಎಲ್ಲ ನಿಮಗೆ ಗುರ್ತಿಡಿಬೇಕಂದ್ರೆ ಫಸ್ಟ್ ಆಟೋ ನೋಡ್ತಾರೆ ಬ್ರೋ, ಆಮೇಲೆ ನಿಮ್ಮನ್ನ ಗುರ್ತಿಡಿಯೋದು, ಆಮೇಲೆ ನೋಡೋದು.
ಖುಷಿ.
ಟೋಪಿ ಗೀಪಿ ನೋಡಿ.
ಪಾರ್ಲೇಜಿ ಬಿಸ್ಕೆಟ್. ಚಾಪುರ ಹತ್ರ ಅವರು
ನಿಮ್ ಸುರ್ಪುರ? ನಮ್ದು ಹೊಸಕೆರೆ.
ಹೊಸಕೆರೆ. ಕಡಿಮೆ ಅಂದ್ರೂ 1-1.5 ಅವರ್ ಆಯ್ತು ನಿಮ್ ಜೊತೆಲಿ ಮಾತಾಡ್ದೆ, ನಿಮ್ಮ ಜೀವನ ಸ್ಟೋರಿನ ಕೇಳ್ದೆ. ನಿಜಾಗ್ಲೂ ಒಬ್ಬೊಬ್ಬ ಆಟೋ ಡ್ರೈವರ್ ಜೀವನ ಸ್ಟೋರಿನೂ ಒಂದೊಂದ್ ತರ ಇರುತ್ತೆ. ಅಂದ್ರೆ ಒಬ್ಬೊಬ್ಬರ ಜೀವನನ ನಾನು ಐಡಿಲಿ ಹಾಕ್ ಹೇಳ್ಬಿಟ್ಟು ಅವ್ರ ಏನಕ್ಕೆ ಆಟೋ ಡ್ರೈವರ್ ಆದ್ರು, ಅವ್ರ ಏನೇನೆಲ್ಲ ಬಾಧೆ ಬಿದ್ಬಿಟ್ಟು ಆಟೋ ಡ್ರೈವರ್ ಆದ್ರು ಅಂತ ಹೇಳಿ ಒಂದು ಪ್ರೋಗ್ರಾಮ್ ಮಾಡ್ಬೇಕು ಅನ್ಕೊಂಡಿದೀನಿ.
ಹೌದು, ಖಂಡಿತ ಮಾಡಿ
ಡೈಲಿ ಒಂದೊಂದು ಪ್ರೋಗ್ರಾಮ್ಗಳು ಆ ತರ ಮಾಡ್ತೀನಿ ಮುಂದಿನ ದಿನಗಳಲ್ಲಿ.
ಮಾಡಿ ಮಾಡಿ.
ಒಂದ್ ಅವರ್ ನಿಮ್ ಜೊತೆಲಿ ಮಾತಾಡಿ ತುಂಬಾ ಖುಷಿ ಆಯ್ತು. ಒಳ್ಳೇದಾಗ್ಲಿ. ಅಣ್ಣವ್ರ ಪೇಜ್ನ ನಾನು ಆಲ್ರೆಡಿ ತೋರ್ಸಿದೀನಿ, ಎಲ್ಲಾರನು ಫಾಲೋ ಮಾಡಿ, ಸಪೋರ್ಟ್ ಮಾಡಿ. ಓಕೆ, ಹಾ ಓ
ಅಣ್ಣ ಒಳ್ಳೆ ಕಂಟೆಂಟ್ ಮಾಡ್ತಾರೆ, ನಮ್ ಬ್ರದರ್ ಒಳ್ಳೆ ಕಂಟೆಂಟ್ ಮಾಡ್ತಾರೆ ಅಣ್ಣ, auto driver. But auto driver ಅಂತ ಯಾರು ಚೀಪಾಗಿ ನೋಡಬೇಡಿ, ಆಟೋ ಡ್ರೈವರೇ ಒಂದಲ್ಲ ಒಂದಿನ ಏನಾರು ಮಾಡೇ ಮಾಡ್ತಾರೆ, ಅದಂತೂ ಗ್ಯಾರಂಟಿ.
Thanks thanks ಅಣ್ಣ, ಧನ್ಯವಾದ.
ಓಕೆ ಬ್ರೋ, ಧನ್ಯವಾದಗಳು.
ಡೈರೆಕ್ಟ್ ಸ್ಟೋರಿಗೆ ಓಪನ್ ಮಾಡ್ತಾ ಇದ್ದೀರಾ?
ಸಾಕಾ? ಓಕೆ, ಬಗ್ಗೆ ನಾಳೆ ವ್ಲಾಗಲ್ಲಿ ಹಾಕ್ತೀನಿ ಇದನ್ನ. Okay, thanks, bye.
ಚೆನ್ನಾಗಿ ಮಾಡ್ತೀಯ, ಯಾರ ಮಾತು ಕೇಳಕ್ ಹೋಗ್ಬೇಡ. ನಿನ್ ಶೇರ್ ಮಾಡ್ತೀನಿ ಬಿಡು, ನಿನ್ ಶೇರ್ ಮಾಡ್ತೀನಿ, ಮೆಸೇಜ್ ಹಾಕಿ ಎತ್ತು ಪ್ರಜ್ವಲ್ ಅಂತ ಐತೆ.
ಹಾ, ಓಕೆ, ಹಾ, ಬಾಯ್ ಬಾಯ್ ಬಾಯ್.
ಓಕೆ ಬಾಯ್.
ಅವ್ರ ಹತ್ರ ಹಂಗೆ ಮಾತಾಡ್ಕೊಂಡು ನಿಂತ್ಕೊಂಡಿದ್ದೆ. ಒಂದ್ ಹೊರೈನ್ ಮಾಲು ಲೋಕಲ್ ಡ್ಯೂಟಿ ಬಂತು, ಹಾಗೆ ಹಾಕ ಬಂದ್ಬಿಟ್ಟೆ. 50 ಕೊಡು ಅಂದೆ, ಆ ಅಮ್ಮ 40 ಭಯ್ಯ ಅಂದು. ಸರಿ ಬಾಮ್ಮ ಅಂದ್ಬಿಟ್ಟು ಬಿಟ್ಬಿಟ್ಟು ನೋಡೋಣ ಇಲ್ಲಿಂದ ಏನಾಯ್ತದೆ ಗತಿ. ಅವ್ರು ಬರೋ ಗಂಟ ಟೈಮ್ ಪಾಸ್ ಮಾಡ್ಬೇಕು ಗುರು, ಏನು ಮಾಡಕ್ಕಾಗಲ್ಲ. ನೋಡಿ ಗುರು, ಇಲ್ಲಿ ಯಾರ ಡಿ ಬಾಸ್ ಫ್ಯಾನ್. Thanks ಅಕ್ಕ, ನೀವು ಕಂಡಿಡಿದ್ ಮಾತಾಡಿಸ್ತೀರಾ, thanks.
ತುಂಬಾ ತುಂಬಾ thanks,
ಇನ್ನೇನ್ ಬೇಕು ಜೀವನದಲ್ಲಿ?
ತುಂಬಾ thanks.
ತುಂಬಾ thanks ಅಕ್ಕ. ಹೆಂಗ ಆಟೋ ನೋಡ್ಬಿಟ್ಟು ಕಂಡಿಡಿದ್ರಾ?
ಹಿಂದೆ ಆಟೋ ನೋಡ್ಬಿಟ್ಟು ಕಲಾಕಾರ ಇತ್ತಲ್ಲ, ಅದನ್ನ ನೋಡ್ಬಿಟ್ಟು ನಾನು ಕಂಡು
ಓಕೆ, ನಾನು ಇದನ್ನ ವ್ಲಾಗಲ್ಲಿ ಹಾಕ್ಬೋದಾ?
ಹಾಕೊಳ್ಳಿ.
ಓಕೆ, ಅದೇ ಕೆಲವೊಬ್ರು ಕೇಳ್ತಾ ಇರ್ತಾರೆ, ಅದಕ್ಕೆ.
ಹಾ, ಕೇಳ್ತಾರೆ, ಹಾಕೊಳ್ಳಿ.
Thanks ಅಕ್ಕ. ನೋಡಿದ್ರು ಪಾಪ ಅಕ್ಕ ಕಂಡಿಡ್ದ್ಬಿಟ್ಟು ಮಾತಾಡ್ಸಿ ಒಂದ್ ಫೋಟೋ ತಕೊಂಡು ಹೋಗ್ತಾವ್ರೆ. Thanks ಅಕ್ಕ ನಿಮ್ಗೆ. ಅಣ್ಣ ಅಣ್ಣ ಟೀ ಕುಡ್ದು ಕುಡ್ದು ಸಾಕಾಗೋಗ್ಬಿಟ್ಟೈತೆ ಅಣ್ಣ. ಅಣ್ಣ ನಿನ್ ಗಾಡಿ ಎಲ್ಲಿ ಪಾರ್ಕಿಂಗ್ ಮಾಡ್ಬಿಟ್ಟು ಬಂದಿದ್ಯಾ ಅಣ್ಣ? ಅಲ್ಲಿ. ಓಕೆ, ಕ್ಯಾಬು ಅಣ್ಣ, ಯೂನಿಫಾರ್ಮ್ ಹಾಕ್ಬೇಕಣ್ಣ ನೀವು. ಓ ಸೂಪರ್ ಅಣ್ಣ. ನಾಷ್ಟ? ಹ್ಞೂ ಆಯ್ತು ಅಣ್ಣ. ಇನ್ಸ್ಟಾಗ್ರಾಮ್ ಅಲ್ಲಿ 1,15,000 ಫಾಲೋವರ್ಸು, ಯೂಟ್ಯೂಬ್ ಅಲ್ಲಿ ಬರೀ 1300 ಸಬ್ಸ್ಕ್ರೈಬರ್ಸು. ಸಬ್ಸ್ಕ್ರೈಬ್ ಮಾಡಿ, ಓಕೆ? ಹಂಗೆ ಒಂದ್ ಸಬ್ಸ್ಕ್ರೈಬ್ ಮಾಡ್ಕೊಬಿಟ್ಟೆ ನಾನೇ ಇಂದ. 11:30 12 ಗಂಟೆ ಆಗ್ತಾ ಬರ್ತೈತೆ. ಬಾಡಿಗೆಗಳು ಒಂದು ಬೀಳ್ತಾ ಇಲ್ಲ ಲೋಕಲ್ ಡ್ಯೂಟಿ. ಇವ್ರು ಫೋನ್ ಮಾಡ್ತಾ ಇಲ್ಲ. ನೋಡೋಣ ಯಾವಾಗ ಫೋನ್ ಮಾಡ್ತಾರೆ, ಯಾವಾಗ ಕರ್ಕೊ ಹೋಯ್ತಾರೆ ಇಂದಿರಾನಗರಕ್ಕೆ ಅನ್ಬಿಟ್ಟು. ಹೇಗೈತೆ ಅಣ್ಣ ಅವ್ರ ಸ್ಟ್ಯಾಚು? ಸೂಪರ್. ಏನ್ ಸಮಾಚಾರ, ಆಯ್ತಾ ನಾಷ್ಟ? ಎಲ್ಲಿ ಹೋಗ್ತಾ ಇದ್ರ ಇಬ್ರು ರೌಂಡು? ಬ್ರೋ ಏನ್ ಗುರು ಇವನ ಹೆಸರು?
ಖುಷಿ.
ಬುಷಿ. ಬುಸಿ ಬೈಲಿ ಬಾಯಿಗೆ ಹಾಕ್ಬಿಟ್ಟಿಯಪ್ಪ. ಬುಸಿ ಕೂದಲು ಸಖತ್ತಾಗಿದೆ ಗುರು. ಬುಸಿ ಬಾಯ್. ಏನುಡ ಒಂಟಗೂಡನ ತಾತಪ್ಪ, ಏನ್ ಸಮಾಚಾರ? ಲೋ ವಿಡಿಯೋ ಮಾಡ್ತಾನೆ ಕಣಲೋ ಅಂತಮ್ಮ, ವಿಡಿಯೋ ಮಾಡ್ತಾವ್ರಿ ಕಡ. ಯಾರಿದು ಕಮೆಂಟ್ ಮಾಡಿ.
ಸಿದ್ದಪ್ಪಾಜಿ.
ನಾನು ಶ್ರೀ ಘನನೀಲಿ ಸಿದ್ದಪ್ಪಾಜಿ. ಓಕೆ, ಹೊರಗಡೆ ಊಟ ಮಾಡೋಣ ಅನ್ಕಂಡೆ, ಮನೆಯಿಂದ ಫೋನ್ ಮಾಡಿ ಮನೇಲೇ ರೆಡಿ ಆಗಿದೆ ಬಾ ಅಂದ್ರು. ಮನೆಗೆ ಬಂದೆ. ಇದು ಏನ್ ಸಾರು ಅಂತ ಗೊತ್ತಿರೋರು ಕಮೆಂಟ್ ಮಾಡಿ. ಹಾಯ್ ಫ್ರೆಂಡ್ಸ್, ಹೇಳ ಜೈ.
ನಾವು ಮನೆಗೆ ಹೋಗ್ತಿದೀವಿ.
ನಾವು ಮನೆಗೆ ಹೋಗ್ತಿದೀವಿ. ಓ, ಇವ್ರನ್ನೆಲ್ಲ ಕರ್ಕೊಂಡು ಹೋಗಿ ಮನೇಲಿ ಬಿಟ್ಬಿಟ್ಟು ತಿರ್ಗಾ ಗಾಡಿ ಓಡ್ಸಕ್ ಹೋಗ್ಬೇಕು. School trip. ಏನ್ ಸೃಷ್ಟಿ, ಏನು ಹೇಳು?
ಹೂವಿನ ಬಾಣದಂತೆ.
ಯಾರಿಗೂ ಕಾಣದಂತೆ ಮೂಡುವ ಪ್ರಾಣದಂತೆ ಬಾಕಿ ಮಾತೇನು ಸೃಷ್ಟಿಯ.
Cab driver, Raichur, Raichur ಹತ್ರ ಗುಂಡ್ಲೂರು.
ಹೌದು.
ಅಣ್ಣ ನನ್ನ ನೋಡಿ ಅಲ್ಲಿ ಕಾರ್ ಹಾಕ್ಬಿಟ್ಟು ಇಲ್ಲಿಗೆ ಬಂದ್ಬಿಟ್ಟ. Thanks. ಅಯ್ಯೋ, ನಮ್ಮಲ್ಲಿ ಪಟಾಕಿ ಹೊಡಿಯಕ್ ಹೋಗ್ಬಿಟ್ಟು ಕೈ ಸುಟ್ಕೊಂಡವನೆ. ಓಕೆ, ಅವನ್ನ ಕರ್ಕೊಂಡು ಹಾಸ್ಪಿಟ್ಲಿಗೆ ಬಂದಿದ್ದೀನಿ. ಡ್ರೆಸ್ಸಿಂಗ್ ಮಾಡಿಸ್ಬೇಕು, ಚೀಟಿ ಮಾಡಿಸ್ಕೊ ಬರ್ಬೇಕು. ಮಲ್ಲಿ ಅಲ್ಲಿ ಮಾಡಿಸ್ಕೊತಾವನೆ. ಓಕೆ, ನಮ್ಮ CV Raman hospital government. ನಮ್ಮ ವಿಡಿಯೋ ನೋಡ್ತಾರಂತೆ. Thanks brother. ಮಲ್ಲಿ, ಜೀವನದಲ್ಲಿ ನನ್ನ ಇದುವರೆಗಾದ್ರೂ ಅಷ್ಟು ಜಾಸ್ತಿ ಯಾರು ಹಾಸ್ಪಿಟ್ಲ್ ಕರ್ಕೊಂಡು ಹೋಗಿಲ್ಲ, ಕರೆದ್ರು ನಾನು ಹೋಗಿಲ್ಲ. ಈ ಪಟಾಕಿ ಶೋಕಿ ಮಾಡ್ಕೊಂಡು ನನ್ನ ಎಳ್ಕೊಂಡ್ ಬಂದಿದ್ಯಲ್ಲ, ಏನ್ರಲ್ಲಿ ಹೊಡಿಬೇಕು ಹೇಳಿ ನೀನು? ಪಟಾಕಿ. ಹುಡುಗರು, ಈ ಕಾರು ಸೋಷಿಯಲ್ ಮೀಡಿಯಾದಲ್ಲಿ ತುಂಬಾ ವೈರಲ್, ಹೆಂಗಂದ್ರ ಹಂಗ್ ಟರ್ನ್ ಆಯ್ತದಂತೆ. ಇದಿರೋದ್ ಬಂದ್ಬಿಟ್ಟು ನಮ್ಮ Indiranagar cigarette shop tight opposite ಅಲ್ಲೇ, ಟೈಟ್ ಪಾಪ ಆಪೋಸಿಟ್ ಅಲ್ಲೇ ಇದೆ. ಇನ್ನು ತುಂಬಾ ಏನೇನೋ ಪ್ರಾಡಕ್ಟ್ಗಳು ಇಟ್ಬಿಟ್ಟವ್ರೆ ಅಣ್ಣ. ಸೂಪರ್.
ಋಷಿತ್ ಅಂತ.
ಋಷಿ ಸೂಪರ್. ಗಾಡಿ ನಿಂದೇನಾ?
ಹೌದಣ್ಣ.
ದುಡ್ದ್ಬಿಟ್ಟು ತಗೊಂಡ?
ದುಡ್ಡು ಬಿಟ್ಟೆ.
ಮನೆಯವ್ರು ಕೊಡ್ಸಿದ್ರ?
ನಾನು ಒಬ್ನೇ ತಗೊಂಡಿದ್ದು.
ದುಡ್ದ್ಬಿಟ್ಟೆ ತಗೊಂಡ? ಎಷ್ಟು?
2.5 ಲಕ್ಷ.
ಸೂಪರ್. ಯಾವಾಗ ತಗೊಂಡಿದ್ದು?
2 ವರ್ಷ ಆಯ್ತಣ್ಣ.
ಹೌದಾ, ತುಂಬಾ ಚೆನ್ನಾಗಿ ನೋಡ್ಕೊಂಡಿದ್ಯಾ. ಗಾಡಿನೂ ಮಸ್ತಾಗಿದೆ.
ಇವಾಗಲೇ ತಿರುಪತಿಗೆ ಹೋಗಿ ಬಂದಿದ್ದೆ, ನಿನ್ನೆನೆ ಬಂದಿದ್ದೆ.
ಹೌದಾ, ಚೆನ್ನಾಗ್ ಕಾಣಿಸ್ತೀಯಪ್ಪ. ನಾಳೆ ವ್ಲಾಗಲ್ಲಿ ನೋಡು. ಗಾಡಿಗೆ ನಿನ್ಗೆ ಸೂಟ್ ಆಯ್ತದೆ, ಪರವಾಗಿಲ್ಲ. ಯಾಕೆ ಕೂಡ ಸತ್ತಪ್ಪ? ಎಷ್ಟು ಹೊಡೆದಿದ್ಯಾ ಬಾಡಿಗೆ? ಕೆಚ್ಚ ಹಾಕ್ಬಿಟ್ಟಿದೇನು? ಯಾಕೆ ಹಿಂಗಾಡ್ದೆ ವಿಡಿಯೋ ಅಂದ್ರೆ ನೀನು? ಹಾ? ಓ, ಸತಪ್ಪನ್ಗೆ ಮಕ ಮುಚ್ಕೊತಾವನೆ. ನಮ್ ಸತಪ್ಪನ್ ಬಾಯಿ ಹೇಳ್ಬಿಟ್ಟು ಗಾಡಿ ಮುಚ್ಚಿ ನಿಲ್ಸ್ಬಿಟ್ಟು ಮನೆಗೆ ಹೊಂಟಾಗವ.
ಹೇಳಕ್ ಇಷ್ಟಪಡ್ತೀವಿ.
Okay friend, bye.